ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. ಇವತ್ತು ಈ ಒಂದು ವಿಡಿಯೋದಲ್ಲಿ KPTCLನಲ್ಲಿರುವಂತಹ ಜೂನಿಯರ್ ಲೈನ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ವೇತನ ಶ್ರೇಣಿಯ ಬಗ್ಗೆ ಒಂದಿಷ್ಟು ಮಾತನಾಡಲು ಬಂದಿದ್ದೇನೆ. ಈ ಒಂದು ಎರಡೂ ಹುದ್ದೆಗಳಲ್ಲಿ ಯಾವ ಹುದ್ದೆಗೆ ಅಧಿಕೃತ ಮತ್ತು ಅತಿ ಹೆಚ್ಚು ವೇತನ ಇರುತ್ತದೆ ಮತ್ತು ಮೊದಲ ತಿಂಗಳ ವೇತನ ಎಷ್ಟಿರುತ್ತದೆ ಮತ್ತು ಮೊದಲ 3 ವರ್ಷ ವೇತನ ಎಷ್ಟಿರುತ್ತದೆ ಮತ್ತು 3 ವರ್ಷ ಆದ ನಂತರ ನಿಮ್ಮ ವೇತನ ಹೇಗೆ ಇನ್ಕ್ರೀಸ್ ಆಗುತ್ತಾ ಹೋಗುತ್ತದೆ ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಒಂದು ಹುದ್ದೆಗೆ ಒಂದು ಬೆಸ್ಟ್ ಆದಂತಹ ಸ್ಯಾಲ್ರಿನೇ ಇದೆ ಅಂತ ಹೇಳ್ಬೋದು. ನೀವು ಯಾರು ಈಗಾಗಲೇ ಫಿಸಿಕಲನ್ನು ಪಾಸ್ ಮಾಡಿದರೆ ನೀವು ಲಕ್ಕಿ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಎಂದು ಹೇಳುತ್ತೇನೆ. ನೋಡಿ, ಇಲ್ಲಿ ಅಧಿಕೃತ ಮಾಹಿತಿ ನೋಟಿಫಿಕೇಷನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸಂಭಾವನೆಗೆ ಸಂಬಂಧಿಸಿದಂಥ ಒಂದು ಕಾಲಮನ್ನು ಕೊಟ್ಟಿದ್ದಾರೆ. ಕ್ರೋಢೀಕೃತ ಸಂಭಾವನೆ ಮೊದಲ 3 ವರ್ಷಗಳು ಅಂದರೆ ಕ್ರೋಢೀಕೃತ 3 ವರ್ಷಗಳ ತನಕ ಯಾವುದೇ ಒಂದು ಬಡ್ತಿ ಅಥವಾ ಏನೋ ಯಾವುದು ಸೌಲಭ್ಯ ಇರುವುದಿಲ್ಲ. ಏಟಿರುತ್ತೆ ಈ ಮೊದಲ ತಿಂಗಳ salary ಎಷ್ಟಿರುತ್ತೆ, ಕೊನೆಯ ಮೂರನೇ ವರ್ಷದ ಕೊನೆಯ ತಿಂಗಳು salari ಕೂಡ ಅಷ್ಟೇ ಇರುತ್ತದೆ. ಆದರೆ ವರ್ಷ ವರ್ಷ ಚೇಂಜ್ ಆಗುತ್ತೆ. ನೋಡಿ, ಇಲ್ಲಿ ಅರ್ಥ ಮಾಡಿಸ್ತೇನೆ ನಿಮಗೆ. ಮೊದಲ ವರ್ಷ ಒಂದನೇ ವರ್ಷ 17,000 ಮಾಸಿಕ, ಅಂದರೆ ಒಂದು ತಿಂಗಳಿಗೆ 17,000, ಎರಡನೇ ವರ್ಷ 19,000, ಮೂರನೇ ವರ್ಷ 21,000 ಅಂತ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು. ನೀವು ಸೆಲೆಕ್ಟ್ ಆದ ಆರ್ಡರ್ ಕಾಪಿ ಬಂದ ತಕ್ಷಣ 3 ವರ್ಷಗಳ ಕಾಲ ವೃತ್ತಿ ತರಬೇತಿ ಇರುತ್ತದೆ. ಇದೇ 3 ವರ್ಷ. ಮೊದಲನೇ ವರ್ಷ 17,000, ಎರಡನೇ ವರ್ಷ 19,000, ಮೂರನೇ ವರ್ಷ 21,000 salari ಇರುತ್ತೆ ನಿಮಗೆ. ಇಲ್ಲೊಂದು ಸೂಚನೆ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಆಯ್ಕೆಯಾದ ಅಭ್ಯರ್ಥಿಗಳನ್ನು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ನೌಕರಿ ಭರ್ತಿ ಮತ್ತು ಬಡ್ತಿ ನಿಯಮಾವಳಿಗಳು ಹಾಗೂ ವಿದ್ಯುತ್ ಸರಬರಾಜು ಕಂಪನಿಗಳ ನೌಕರಿ ಭರ್ತಿ ಮತ್ತು ಬಡ್ತಿ ನಿಯಮಾವಳಿಗಳ ಅಧ್ಯಾಯ 1ರ 6/1E ರಂತೆ ಕೆಲವು ಷರತ್ತುಗಳು ಒಳಪಟ್ಟು 3 ವರ್ಷಗಳ ಅವಧಿಗೆ ತರಬೇತಿಗೆ ಒಳಪಡಿಸಲಾಗುವುದು. ನೋಡಿ, ಈ ಮೊದಲ ನೀವು ಸೆಲೆಕ್ಟ್ ಆದ ಮೊದಲ 3 ವರ್ಷಗಳ ಕಾಲ ನಿಮಗೆ ತರಬೇತಿ ಅಂದರೆ ಟ್ರೈನಿಂಗೇ ಇರುತ್ತೆ. ಯಾವುದೇ ತರಹಂಥ ಫೀಲ್ಡ್ ವರ್ಕ್ ಕೊಡುವುದಿಲ್ಲ ನಿಮಗೆ. ಬರೀ ಟ್ರೈನ್ ಮಾಡ್ತಾ ಇರ್ತಾರೆ ನಿಮಗೆ ಸೀನಿಯರ್ಸ್ ಆಫೀಸರ್ಸ್ಗಳು ನಿಮಗೆ ಟ್ರೈನ್ ಮಾಡ್ತಾ ಇರ್ತಾರೆ 3 ವರ್ಷಗಳ ಕಾಲ. ಮೊದಲ 3 ವರ್ಷಗಳ ಕಾಲ ತರಬೇತಿಯ ಅವಧಿಯಲ್ಲಿ ಈ ಮೇಲೆ ತಿಳಿಸಿರುವ ಕ್ರೋಢೀಕೃತ ಸಂಭಾವನೆಯನ್ನು ಹೊರತುಪಡಿಸಿ ಇನ್ನಿತರ ಯಾವುದೇ ಭತ್ಯೆ ಹಾಗೂ ಸೌಲಭ್ಯಗಳನ್ನು ಪಡೆಯತಕ್ಕದ್ದಲ್ಲ. ಅಂದರೆ ನೀವು ಒಂದು ತರಬೇತಿ ಪಡೆಯುವಾಗ ಏನೊಂದು ಮೇಲೆ ಕಾಣ್ತಾ ಇದೆಯಲ್ಲ, 17,000, 19,000, 21,000, ಈ ಒಂದು ವೇತನಕ್ಕೆ ಯಾವುದೇ ಅಲಯನ್ಸ್ಗಳು ಸೇರುವುದಿಲ್ಲ. ನೀವು ಉದಾಹರಣೆಗೆ ನೋಡ್ಬೋದು, ಯಾವ ಬೇರೆ ಒಂದು ನೌಕರಿಗಳಲ್ಲಿ ಅವುಗಳಿಗೆ HRA ಮತ್ತು DA ಮತ್ತು ಮೆಡಿಕಲ್ ಅಲಯನ್ಸ್ ಮತ್ತು ಟ್ರಾನ್ಸ್ಪೋರ್ಟ್ ಅಲಯನ್ಸ್ ಅಂತ ಭಾಳಷ್ಟು ಭತ್ಯೆಗಳನ್ನು ಕೊಡುತ್ತಾರೆ. ಆದರೆ ಈ ಒಂದು KPTCLನಲ್ಲಿ ಜೂನಿಯರ್ ಸ್ಟೇಷನ್ ಅಟೆಂಡರ್ ಮತ್ತು ಲೈನ್ಮ್ಯಾನ್ ಹುದ್ದೆಗಳಿಗೆ ಮೊದಲ 3 ವರ್ಷದ ಟ್ರೈನಿಂಗ್ ಸಂದರ್ಭದಲ್ಲಿ ಯಾವುದೇ ಭತ್ಯೆಗಳನ್ನು ಕೊಡುವುದಿಲ್ಲ. ಕೇವಲ 17,000, 19,000, 21,000 ಒಂದು ವರ್ಷ, 2 ವರ್ಷ, ಮೂರನೇ ವರ್ಷ ಕೊಡುತ್ತಾರೆ. ನಂತರ ನಿಮಗೆ ಇದು ಒಂದು ಅಫಿಷಿಯಲ್ ಆಗಿ ನಿಮಗೆ ಫೀಲ್ಡಿಗೆ ವರ್ಕನ್ನು ಕೊಟ್ಟಾಗ ಈ ಒಂದು ಸ್ಯಾಲ್ರಿ ನಿಮ್ಮ ದುಪ್ಪಟ್ಟು ಆಗ್ಬೋದು. ನೋಡಿ ಸ್ನೇಹಿತರೆ, ಇದು ಇಂಪಾರ್ಟೆಂಟ್. ನಾನು ಈಗಾಗಲೇ ಭಾಳಷ್ಟು ಕಡೆ ಒಂದು ಇದೇನು ಈಗಾಗಲೇ ಜಾಬ್ನಲ್ಲಿ ಇರೋರಿಗೆ ಕೇಳಿದ್ದೇನೆ. ಒಂದು ಸ್ಯಾಲ್ರಿ ಕೇಳಿದರೆ ನೀವು ಗಾಬರಿ ಆಗುವುದು ಖಚಿತ. ಎಷ್ಟು ಅಂದರೆ ಸುಮಾರು 40,000ಕ್ಕಿಂತ ಅಧಿಕವಾಗಿ ಈ ಒಂದು ಹುದ್ದೆಗಳಿಗೆ salary ಸಿಗುತ್ತದೆ. ಅದು 3 ವರ್ಷಗಳ ನಂತರ. 3 ವರ್ಷ ತನಕ ನಿಮ್ಮ ವೃತ್ತಿ ತರಬೇತಿ ಇರುವುದರಿಂದ ನಿಮಗೆ salary ಕಡಿಮೆ ಇರುತ್ತದೆ. ನಂತರ ಎಲ್ಲ HRA, DA, dearness allowance, house rent allowance ಮತ್ತು ಮೆಡಿಕಲ್ ಅಲಯನ್ಸ್ ಮತ್ತು ಇನ್ನಿತರ ಭತ್ಯೆಗಳು ನಿಮಗೆ ಸೇರಿಕೊಂಡು ಸುಮಾರು 40,000ಕ್ಕಿಂತ ಅಧಿಕವಾಗಿ ಸಂಬಳ ನಿಮಗೆ ಸಿಗುತ್ತದೆ. ನಂತರ ನಿಮಗೆ ಸರ್ವೀಸ್ ಆದ ಹಾಗೆ ಆದ ಹಾಗೆ ನೀವು ಬಡ್ತಿ ಹೊಂದ್ಬೋದು, ಪ್ರಮೋಟ್ನೂ ಆಗಬಹುದು ಮತ್ತು ಒಳ್ಳೆಯ ಸ್ಯಾಲ್ರಿಯನ್ನು 50,000, 60,000 ಗಟ್ಟಲೆ ನೀವು ಸ್ಯಾಲ್ರಿಯನ್ನು ತೆಗೆದುಕೊಳ್ಳಬಹುದು. ಈ ಒಂದು ಹುದ್ದೆಯನ್ನು ಸಂಪೂರ್ಣವಾಗಿ ನೀವು ಗಿಟ್ಟಿಸಿಕೊಳ್ಳಬೇಕು. ಏಕೆಂದರೆ salary ತುಂಬಾ ಚೆನ್ನಾಗಿದೆ. ಎಲ್ಲ ಹುದ್ದೆಗಳಿಗಿಂತಲೂ ಗ್ರೂಪ್ ಡಿ ಆದರೂ ಸಹಿತ salary ಮಾತ್ರ ತುಂಬ ಚೆನ್ನಾಗಿದೆ. ಈಗಾಗಲೇ ಏನು ಫಿಸಿಕಲ್ ಕೆಲವೊಂದು ನಿಗಮ ಮಂಡಳಿಗಳು ನಡೆಸಿದ್ದಾರೆ. ಯಾರು ಫಿಸಿಕಲ್ ಪಾಸಾಗಿದ್ದರೆ ಅವರಿಗೆಲ್ಲರಿಗೂ ಆಲ್ the best. ಮುಂದೆ ನಿಮ್ಮ ಫ್ಯೂಚರ್ ಚೆನ್ನಾಗಿರಲಿ. ನಮಸ್ಕಾರ, ಧನ್ಯವಾದಗಳು.